ಉಪಸ್ಥಿತರಿರುವ ಹಿರಿಯ ರಾಜಕೀಯ ಮುತ್ಸದ್ದಿಗಳು, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷರುಗಳಾದಂತಹ ಸನ್ಮಾನ್ಯ ವೈ ಎಚ್ ಹುಚ್ಚಯ್ಯಜಿರವರೇ, ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸಕ್ಕೆ ಬಯಸ್ತೇನೆ. ಏನು ಪೆಹಲ್ಗಾಮಲ್ಲಿ ಭಾರತೀಯರ ಮೇಲೆ ಪಕ್ಕದ ಪಾಕಿಸ್ತಾನದವರು ದುಷ್ಕೃತ್ಯವನ್ನು ನಡೆಸಿ ಅನೇಕ ಅಮಾಯಕರ ಪ್ರಾಣ ಕಳೆದುಕೊಳ್ಳುವಂಥ ಒಂದು ದುರಂತದ ದುಷ್ಕೃತ್ಯ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಖಂಡಿಸುತ್ತೇವೆ. ನಾವೆಲ್ಲರೂ ಭಾರತೀಯರು. ಮುಸಲ್ಮಾನರ ಬಗ್ಗೆ ಕೆಲವೊಂದು ಅನುಮಾನಗಳು ಕೂಡ ಇದ್ದಾವೆ. ಅದನ್ನು ದೂರ ಮಾಡುವಂಥ ಕೆಲಸ ನನ್ನ ಜವಾಬ್ದಾರಿ ಕೂಡ ಆಗಿರ್ತದೆ. ಭಾರತದ ಸ್ವಾತಂತ್ರ್ಯ ಪಡೆದ ತಕ್ಷಣ ಈ ರಾಷ್ಟ್ರದ ಕಾನೂನು ಮಂತ್ರಿಗಳಾಗಿ ನಮಗೆ ಅದ್ಭುತವಾದ ಸಂವಿಧಾನ ತಂದುಕೊಟ್ಟ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಯೋಜನೆ ಆಗ್ತಾರೆ. ಅವರ ಜೊತೆಯಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ಈ ದೇಶದ ಮೊದಲನೇ ಶಿಕ್ಷಣ ಮಂತ್ರಿಯಾಗಿ ಆಯ್ಕೆ ಆಗ್ತಾರೆ. ಭಾರತ ಮತ್ತು ಪಾಕಿಸ್ತಾನದ ವಿಭಜನೆ ಆಗ್ತದೆ. ಅನೇಕ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ತಾರೆ. ಭಾರತೀಯರ ಮುಸಲ್ಮಾನ ನಾವೇನಿದ್ದೀವಿ, ನಮಗೆ ಚಾಯ್ಸ್ ಇರ್ತದೆ. ನಾವು ಪಾಕಿಸ್ತಾನಕ್ಕಾದ್ರೂ ಹೋಗ್ಬೋದು, ಭಾರತ ದೇಶದಲ್ಲಾದ್ರೂ ಇರ್ಬೋದು. ದೆಹಲಿಯ ಜಾಮಿಯಾ ಮಸೀದಿಯ ಮೇಲೆ ನಿಂತು ಮೌಲಾನಾ ಅಬುಲ್ ಕಲಾಂ ಆಜಾದ್ರವರು ಹೇಳ್ತಾರೆ, ಇದು ನಮ್ಮ ಭಾರತ ದೇಶ, ನಾವಿಲ್ಲೇ ಇರೋಣ, ಇದು ನಮ್ಮ ಭೂಮಿ, ನಾವಿಲ್ಲೇ ಸಾಯೋಣ, ನಾವು ಈ ದೇಶಕ್ಕಾಗಿ ಸೇವೆ ಮಾಡೋಣ ಅಂತ ಕರೆ ಕೊಡ್ತಾರೆ. ಆ ಕರೆಗೆ ಒಗ್ಗಟ್ಟು ನಾವೆಲ್ಲ ಇಲ್ಲಿದ್ದೇವೆ. ನಾವು ಪಾಕಿಸ್ತಾನಕ್ಕೆ ಹೋಗಲಿಲ್ಲ. ಪಾಕಿಸ್ತಾನದ ಈ ದುಷ್ಕೃತ್ಯವನ್ನು ನಾವೆಲ್ಲರೂ ಕೂಡ ಖಂಡಿಸುತ್ತೇವೆ. ಸಮಯ ಬಂದಾಗ ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಹೋಗಬೇಕಾದ್ರೆ ನಾವೆಲ್ಲರೂ ಕೂಡ ಹೋಗ್ತೇವೆ. ಇದನ್ನ ನಾನು ಮನಗಾಣಿಸ್ತೇನೆ. ಧರ್ಮದ ಆಧಾರದ ಮೇಲೆ ನಾವೆಲ್ಲರೂ ಕೂಡ ಯಾವುದೇ ಒಂದು ಕೆಲಸವನ್ನ ಮಾಡೋದಿಲ್ಲ. ನೀನು ಯಾವ ನೆಲದಲ್ಲಿ ಯಾವ ಜಲವನ್ನ ತಗೊಂತೀಯ, ಯಾವ ಉಸಿರಾಟಕ್ಕೆ ಯಾವ ಗಾಳಿಯನ್ನ ತಗೊಂತೀಯ, ಆ ದೇಶಕ್ಕೆ ನೀನು ಯಾವಾಗೂ ಕೂಡ ಒಬ್ಬ ಸಿಪಾಯಿ ಆಗಿರ್ಬೇಕು, ಅದರ ರಕ್ಷಣೆಗಾಗಿ ನೀನು ಹೋರಾಟ ಮಾಡ್ಬೇಕಂತ ಕಲಿಸ್ತದೆ. ಯಾರು ಪಾಕಿಸ್ತಾನದ ಪರ ನಿಂತ್ಕೊಳ್ತಾನೆ ಅವನು ನಿಜವಾದ ಮುಸಲ್ಮಾನನೇ ಅಲ್ಲ. ನಮ್ಮ ಪ್ರವಾದಿಗಳು ಕೂಡ ಅದನ್ನು ಹೇಳ್ಕೊಟ್ಟು ಕೊಟ್ಟಿದ್ದಾರೆ. ನಾನು ಯಾಕೆ ಈ ವಿಚಾರವನ್ನ ತಮ್ಮ ಮುಂದೆ ಇಡ್ತಾ ಇದ್ದೇನೆಂದ್ರೆ, ನಿನ್ನೆಯಿಂದ ಕೂಡ ಒಂಥರದ ದುಃಖ ಇದೆ.
ಯಾರು ಸಾವನ್ನಪ್ಪಿದ್ದಾರೆ ಅದರಲ್ಲಿ ಮುಸಲ್ಮಾನರು ಕೂಡ ಇದ್ದಾರೆ, ನಮ್ಮ ಕರ್ನಾಟಕದವರು ಕೂಡ ಮರಣ ಹೊಂದಿದ್ದಾರೆ. ಒಬ್ಬ ಬಾಲಕನನ್ನ ಸ ಪ್ರಾಣ ರಕ್ಷಣೆ ಮಾಡಿ ತನ್ನ ಹೆಗಲ ಮೇಲೆ ಕುಂಡಿಸಿಕೊಂಡು ಬಂದು ತನ್ನ ಪ್ರಾಣವನ್ನು ಕೊಟ್ಟವನು ಅವನು ಕೂಡ ಒಬ್ಬ ಮುಸಲ್ಮಾನ, ಅವನು ಭಾರತೀಯ ಮುಸಲ್ಮಾನ ಅವನು. ಆ ಮುಸಲ್ಮಾನರ ಸಾಲಿನಲ್ಲಿ ನಾವು ಕೂಡ ನಿಂತ್ಕೊಳ್ತೇವೆ. ನಮ್ಮಲ್ಲಿ ಭೇದ ಭಾವ ಬೇಡ, ನಾವೆಲ್ಲರೂ ಒಂದಾಗಿರೋಣ. ಈ ದೇಶದ ಏಕತೆಗೆ, ರಕ್ಷಣೆಗೆ, ಈ ದೇಶದ ಏನ್ ಭಾತೃತ್ವ ಇದೆ, ನಾವೆಲ್ಲರೂ ಸಹೋದರಂತೆ ನಾವೇನ್ ಬಾಳ್ತಾ ಇದ್ದೇವೆ, ಅದರಲ್ಲಿ ಒಡಕು ಬರೋದು ಬೇಡ. ಕೆಲವೊಂದು ಮಾಧ್ಯಮದವರು ತಪ್ಪಾಗಿ ಏನೇನೋ ಬಿಂಬಿಸ್ತಾ ಇದ್ದಾರೆ. ಯಾವ ವಿಚಾರಗಳನ್ನ ನಾವು ಈ ದೇಶಕ್ಕೆ ಪ್ರಸಾರ ಮಾಡ್ತೇವೆ, ತೋರಿಸ್ತೇವೆ, ಬರೆಯುತ್ತೇವೆ, ಅದರಲ್ಲಿ ಸ್ವಲ್ಪ ಪಾರದರ್ಶಕತೆ ಇರಲಿ. ನಾವ್ಯಾವತ್ತೂ ಕೂಡ ಈ ದೇಶದ ನೆಲ ಜಲ ಮತ್ತು ಏನ್ ಈ ಇಲ್ಲಿ ಆಹಾರ ತಗೊಳ್ತಾ ಇದ್ದಾವೆ, ನಿಮ್ಮ ಜೊತೆಯಲ್ಲಿ ನಮ್ಮ ಎಲ್ಲರೂ ಒಂದಾಗಿ ಭಾರತೀಯರಾಗಿ ಬಾಳ್ತಾ ಇದ್ದೇವೆ, ಅದ್ರಲ್ಲಿ ಯಾವತ್ತೂ ಕೂಡ ಅನುಮಾನ ಬೇಡ. ಈ ದೇಶಕ್ಕೆ ನಾವು ನಮ್ಮ ಜೀವವನ್ನು ಮುಡುಪಾಗಿರ್ತೇವೆ. ಆದ್ರಿಂದ ಪತ್ರಿಕೋದ್ಯಮದವರು ಕೂಡ ಏನ್ ನಿಜ ಇರ್ತದೆ, ಸತ್ಯಾಂಶ ಏನಿರ್ತದೆ ಅದನ್ನು ತೋರಿಸ್ಬೇಕಾಗ್ತದೆ. ಅನೇಕ ಟಿವಿ ಮಾಧ್ಯಮಗಳಲ್ಲಿ ತಪ್ಪು ತಪ್ಪಾಗಿ ಕೆಲವೊಂದು ಸುದ್ದಿಗಳನ್ನು ಪ್ರಸಾರ ಮಾಡೋದನ್ನು ನೋಡಿ ದುಃಖವಾಯಿತು. ಆದ್ರಿಂದ ತಮ್ಮ ಮುಂದೆ ನಿಮ್ಮ ಒಬ್ಬ ಸಹೋದರನಾಗಿ ಈ ವಿಚಾರವನ್ನ ಮುಂದಿಟ್ಟಿದ್ದೇನೆ. ಇನ್ನು ಮಿಕ್ಕಿದ್ದು ತಾವೆಲ್ಲರೂ ಕೂಡ ಶ್ರಮಜೀವಿಗಳು, ಜಗತ್ತಿನ ಆಗು ಹೋಗುಗಳನ್ನ ಜನರಿಗೆ ತಲುಪಿಸಿ ತಲುಪಿಸಿ ಕೆಲಸ ಮಾಡುವಂಥ ಶ್ರಮಜೀವಿಗಳು. ಮಳೆಯಾಗ್ಲಿ ಬಿಸಿಲಿರ್ಲಿ ತಾವು ಮನೆಗಳಿಗೆ ಪತ್ರಿಕೆಯನ್ನು ಹಾಕಿ ಈ ಜಗತ್ತಿನ ಆಗುಹೋಗುಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡಿಕೊಡುವಂಥವ್ರು. ನಿಮ್ಮ ಶ್ರಮಕ್ಕೆ ನಾನು ನಾನಾದರೂ ಕೂಡ ಸಲಾಮ್ ಮಾಡ್ತೇನೆ. ನಮ್ಮ ಕಡೆಯಿಂದ ಏನು ಸೇವೆ ಆಗ್ತದೆ ಅದನ್ನು ಮಾಡೋಕ್ಕೆ ನಾವು ಕೂಡ ತಯಾರಿದ್ದೇವೆ. ಸರ್ಕಾರವೂ ಕೂಡ ನಿಮಗೂ ಕೂಡ ಒಂದು ಒಳ್ಳೆಯ ಜೀವನ ಕಲ್ಪಿಸಿಕೊಂಡು ಎಲ್ಲರಂತೆ ಸಮಾಜದಲ್ಲಿ ಮರ್ಯಾದಾ ಜೀವನ ಬಾ ನಡೆಸುವಂಥ ಏನು ಅವಶ್ಯಕ ಸವಲತ್ತುಗಳನ್ನು ಕೊಡಬೇಕು ಅದನ್ನೆಲ್ಲ ಸರ್ಕಾರವೂ ಕೂಡ ಒದಗಿಸಿಕೊಳ್ಳಿ ಅಂತ ಕೇಳ್ಕೊಳ್ತಾ ನನ್ನನ್ನು ಕರೆದು ಮಾತನಾಡೋ ಅವಕಾಶ ಮಾಡಿಕೊಟ್ಟಂತ.